ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ್ರ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾನು ವಿಡಿಯೋನ ಅಪ್ಲೋಡ್ ಮಾಡಿದಾಗ ನೀವು ಅದನ್ನು ನೋಡ್ಬೋದು.
ಸತ್ಸಂಗ ಪ್ರಾರಂಭ ಆಗುತ್ತೆ. ನಾವು ಜೀವನದಲ್ಲಿ ಏನಾಗಿದೆ ಅದು ಒಳ್ಳೇದೇ ಆಗಿದೆ ಅಂತ ಅನ್ಕೋಬೇಕು ಅನ್ನುವಂಥದ್ದು, ಆ ಭಾವವನ್ನ ನಾವು ಬೆಳೆಸ್ಕೋಬೇಕು. ಭಗವದ್ಗೀತೆಯ ಸಾರವೂ ಕೂಡ ಅದೇ ಆಗಿದೆ. ಭಗವಂತ ನಿನಗೆ ಏನನ್ನ ಕೊಟ್ಟಿದ್ದಾನೆ ಅದರಲ್ಲಿ ನೀನು ತೃಪ್ತಿಯನ್ನ ಪಡು. ಭಗವಂತನಿಗೆ ಗೊತ್ತಿರುತ್ತೆ ಯಾವುದು ನಿನಗೆ ಸರಿ, ಯಾವುದು ನಿನ್ನ ಕಲ್ಯಾಣವನ್ನ ಮಾಡುತ್ತೆ, ಯಾವುದರಿಂದ ನಿನ್ನ ಏಳಿಗೆ ಆಗುತ್ತೆ ಅನ್ನುವಂಥದ್ದು ನಿನಗಿಂತಲೂ ಕೂಡ ಚೆನ್ನಾಗಿ ಭಗವಂತನಿಗೆ ಗೊತ್ತಿರುತ್ತೆ. ನಿನ್ನನ್ನ ಸೃಷ್ಟಿ ಮಾಡಿರ್ತಕ್ಕಂಥ ಪರಮಾತ್ಮನಿಗೆ ಗೊತ್ತಿರುತ್ತೆ. ಹಾಗಾಗಿ ಅವನು ನಿನಗೆ ಯಾವುದು ಸರಿ ಅದನ್ನೇ ಕೊಟ್ಟಿದ್ದಾನೆ ಅನ್ನುವಂಥದ್ದನ್ನ ನಾವು ಆ ಭಾವನ್ನ ಬೆಳೆಸ್ಕೋಬೇಕು. 10 ಏಪ್ರಿಲ್ 1912ರಲ್ಲಿ titanic ಹಡಗು ಇಂಗ್ಲೆಂಡ್ನಿಂದ ಅಮೆರಿಕಾಗೆ ಪ್ರಯಾಣ ಮಾಡ್ತಾ ಇತ್ತು, ಮಾಡಬೇಕಿತ್ತು. ಒಬ್ಬ ಇಂಗ್ಲೆಂಡ್ನಲ್ಲಿ ಒಬ್ಬ ರೈತ ಇದ್ದ, ಅವನ ಹೆಸರು ಕ್ಲೆರ್ಕ್ ಅಂತ, ಕ್ರಿಶ್ಚಿಯನ್ ಧರ್ಮಕ್ಕೆ ಸೇರಿರ್ತಕ್ಕಂಥ ವ್ಯಕ್ತಿ, ಇಂಗ್ಲೆಂಡ್ನವನವನು. ಆತ 7 ಟಿಕೆಟ್ ಅನ್ನ ಪರ್ಚೇಸ್ ಮಾಡ್ದ. 7 ಟಿಕೆಟ್ ಮುಂಚಿತವಾಗಿ ಪರ್ಚೇಸ್ ಮಾಡಬೇಕಾಗಿತ್ತು, ಮುಂಗಡವಾಗಿ ಬುಕ್ಕಿಂಗ್ ಮಾಡಬೇಕಾಗಿತ್ತು. ಆತ ಬುಕ್ಕಿಂಗ್ ಮಾಡ್ದ 7 ಟಿಕೆಟ್ ಅನ್ನ. ಅದು ಹೆಂಗಪ್ಪ ಅಂದ್ರೆ, ಒಂದ್ಸಾರಿ ಬುಕ್ಕಿಂಗ್ ಮಾಡಿದ್ಮೇಲೆ ಅದನ್ನ ಕ್ಯಾನ್ಸಲ್ ಮಾಡೋಗಿಲ್ಲ, ಕ್ಯಾನ್ಸಲ್ ಮಾಡಿದ್ರೆ ಅಮೌಂಟ್ ರೀಫಂಡ್ ಆಗೋದಿಲ್ಲ. ವಿಶೇಷತೆ ಏನಪ್ಪಾ ಅಂದ್ರೆ, ಈ titanic ಹಡಗುದು ಅದು ಆಕ್ಸಿಡೆಂಟ್ ಆಗೋದಿಲ್ಲ, ಅದರಲ್ಲಿ ಏನು ಅಪಾಯ ಇಲ್ಲ. ಈ ಸಮುದ್ರದಲ್ಲಿ ಪ್ರಯಾಣ ಮಾಡುವಂತ ಸಂದರ್ಭದಲ್ಲಿ ಅಲೆಗಳು ಬರ್ಲಿ, ತಿಮಿಂಗಲ ಏನೇ ಬಂದ್ರು ಕೂಡ ಏನೂ ತೊಂದರೆ ಆಗೋದಿಲ್ಲ. ಅಷ್ಟರ ಮಟ್ಟಿಗೆ ಅದನ್ನ ಡಿಸೈನ್ ಮಾಡಿರ್ತಾರೆ. ಅಷ್ಟರ ಮಟ್ಟಿಗೆ ಪವರ್ಫುಲ್ ಹಡಗು ಅನ್ನುವಂತ ಹೆಸರಿತ್ತು ಅದಕ್ಕೆ. ಆಗಿನ 1912ರಲ್ಲಿ ಬಹಳ ಫೇಮಸ್ ಅದು titanic ಹಡಗು, ಬಹಳ ಕಾಸ್ಟ್ಲಿ ಹಡಗದು. ಈ ರೈತನಿಗೆ ಒಂದೇ ಆಸೆ ಏನಪ್ಪಾ ಅಂದ್ರೆ, ನಾನು ಇಡೀ ಕುಟುಂಬ ಒಂದು ಸಾರಿ ಆ ಹಡಗಲ್ಲಿ ನಾನು ಪ್ರಯಾಣ ಮಾಡಬೇಕು ಅನ್ನುವಂಥದ್ದು. ಆ ಕಾರಣಕ್ಕಾಗಿ ಆ ರೈತ ಏನ್ ಮಾಡ್ದ, ತನ್ನ ಇಡೀ ಜೀವಮಾನದ ಖರ್ಚೆಲ್ಲವನ್ನ ಸೇರಿಸಿ ಟಿಕೆಟ್ ಅನ್ನ ಪರ್ಚೇಸ್ ಮಾಡ್ದ. ತನ್ನ 5 ಜನ ಮಕ್ಕಳು, ತಾನು, ತನ್ನ ಹೆಂಡತಿ, ಇಷ್ಟು ಜನ ಪ್ರಯಾಣ ಮಾಡಬೇಕು ಅನ್ನುವಂಥದ್ದು ಆ ರೈತನ ಆಸೆ. ಟಿಕೆಟ್ ತಕೊಂಡ, ಪ್ರಯಾಣದ ದಿನ ಹತ್ರ ಬಂತು. ಇನ್ನೇನೋ ಪ್ರಯಾಣ ಮಾಡ್ಲಿಕ್ಕೆ ಇನ್ನು 3 ದಿನ ಬಾಕಿ ಇತ್ತು. ಅಷ್ಟ್ರಲ್ಲಿ ಏನ್ ಮಾಡ್ತು ಅಂದ್ರೆ, ಅವನು ಸಾಕಿರ್ತಕ್ಕಂಥ ಅವನ ಮನೆಯ ನಾಯಿ ಆ ಸಣ್ಣ ಮಗನಿಗೆ ಜೋರಾಗಿ ಕಚ್ಚಿಬಿಡ್ತು ಕಾಲ್ಗೆ.
ಕಾಲಕ್ಕೆ ಕಚ್ಚಿಬಿಡ್ತು, ಗಾಯ ದೊಡ್ಡ ಗಾಯ ಆಯ್ತು. ಇವನಿಗೆ ಕೋಪ ಬಂದ್ಬಿಡ್ತು. ನಾಯಿಗೆ ಹೊಡೆದ ಹೊಡೆದ ಹೊಡೆದ, ಎಷ್ಟು ಹೊಡೆದ ಅಂದ್ರೆ ನಾಯಿಗೆ ರಕ್ತ ಬರುವವರೆಗೂ ಹೊಡೆದ. ತನ್ನ ಕೋಪ ಕಡಿಮೆ ಆಗುವವರೆಗೂ ಕೂಡ ನಾಯಿಗೆ ಚೆನ್ನಾಗಿ ಚಚ್ಚಾಕ್ಬಿಟ್ಟ. ಅಡಗಿನ ಪ್ರಯಾಣದ ದಿನ ಬಂದ್ರೂ ಕೂಡ ಆ ಚಿಕ್ಕ ಹುಡುಗನ ಗಾಯ ವಾಸಿ ಆಗ್ಲಿಲ್ಲ. ಆ ಗಾಯದ ನೋವಿನಿಂದ ಆ ಹುಡುಗನಿಗೆ ಏನಾಯ್ತಪ್ಪ ಅಂದ್ರೆ ಜ್ವರ ಬಂದ್ಬಿಡ್ತು. ಜ್ವರವೂ ಕಡಿಮೆ ಆಗ್ಲಿಲ್ಲ. ಈತನಿಗೆ ದುಃಖ ಆಯ್ತು. ಇಡೀ ಜೀವಮಾನದಲ್ಲಿ ನಾನು ಹಡಗಲ್ಲಿ ಪ್ರಯಾಣ ಮಾಡ್ಬೇಕು ಅಂತ ಆಸೆ ಇಟ್ಕೊಂಡು ಇಡೀ ಜೀವಮಾನದಲ್ಲಿ ಗಳಿಸಿರ್ತಕ್ಕಂಥ ದುಡ್ಡೆಲ್ಲವನ್ನ ನಾನು ಈ ಟಿಕೆಟ್ ಹಾಕಿದ್ರೆ ಈ ಹಾಳಾದ್ ನಾಯಿ ನನ್ಗೆ ಹಿಂಗ್ ಮಾಡ್ಬಿಡ್ತಲ್ಲ ಅಂತ ಕೋಪ ಬಂದಾಗೆಲ್ಲ ನಾಯಿಗೆ ಹೊಡಿತಿದ್ದ. ಆಯ್ತು, ಅವನ್ ತಾಯಿ ಅರ್ಧಾತ್ ಅವನ ಹೆಂಡತಿ ಹೇಳಿದ್ಲು, ನೀವು ಇನ್ನು ಉಳಿದಿರ್ತಕ್ಕಂಥ ಮಕ್ಕಳನ್ನ ಕರ್ಕೊಂಡು ನೀವು ಹೋಗಿ, ನಾನು ಮತ್ತು ಆ ಮಗು ಇಬ್ರು ಕೂಡ ನಾವಿಲ್ಲೇ ಇರ್ತೀವಿ ಅಂತಂದ್ಲು. ಆದ್ರೆ ಈ ಕ್ಲರ್ಕ್ ಹೇಳ್ದ, ಇಲ್ಲ ಇಲ್ಲ ಹಂಗ ಆಗೋದಿಲ್ಲ, ನನ್ನ ದುಡ್ಡು ಹೋದ್ರೂ ಪರವಾಗಿಲ್ಲ, ವ್ಯರ್ಥ ಆದ್ರೂ ಪರವಾಗಿಲ್ಲ, ಇನ್ನೊಂದಷ್ಟು ವರ್ಷ ನಾನು ಶ್ರಮ ಬಿದ್ದು ಸಂಪಾದನೆ ಮಾಡ್ತೀನಿ, ಅದಾದ್ಮೇಲೆ ಮತ್ತೆ ನಾನು ಪರ್ಚೇಸ್ ಮಾಡ್ಕೋತೀನಿ, ಆದರೆ ಹೋದ್ರೆ ಎಲ್ರೂ ಒಟ್ಟಿಗೆ ಹೋಗ್ಬೇಕು, ಒಬ್ರನ್ನ ಬಿಟ್ಟು ಹೋಗುವಂಗಿಲ್ಲ ಅಂತಂದ. ಆಯ್ತು, ಕಣ್ಣಂಚಲ್ಲಿ ನೀರು ಬಂತವನಿಗೆ. ಯಾಕೆಂದ್ರೆ ಆಗಿನ ಕಾಲದಲ್ಲಿ ಸಾವಿರಾರು ರೂಪಾಯಿ ಆ ಒಂದು ಟಿಕೆಟ್ಗೆ ಖರ್ಚನ್ನ ಮಾಡಿ ತಕೊಂಡು ಹೋಗ್ಲಿಕ್ಕೆ ಆಗ್ಲಿಲ್ಲ ಅಂದಾಗ ಸಾಮಾನ್ಯವಾಗಿ ನೋವು ಬಂದೇ ಬರುತ್ತೆ. ಆ ದಿನ titanic ಹಡಗು ಹೊರಡ್ತಾ ಇತ್ತು. ದೂರದಲ್ಲಿ ನಿಂತು ತನ್ನ ಮಕ್ಕಳನ್ನು ಕರ್ಕೊಂಡು ದೂರದಲ್ಲಿ ನಿಂತು ನೋಡ್ತಾ ಇದ್ದ. ಮಕ್ಕಳುಗಳಿಗೆ ಹೇಳ್ತಾ ಇದ್ದ, ನೋಡಿ ಮಕ್ಕಳ, ಇವತ್ತು ಆ ನಾಯಿ, ಆ ಹಾಳಾದ ನಾಯಿ ನನ್ನ ಮಗನಿಗೆ ಕಚ್ಚಿಲ್ಲ ಅಂದಿದ್ರೆ ನಾವು ಆ ಹಡಗಲ್ಲಿ ನಾವು ಹೋಗ್ಬೋದಿತ್ತು. ಇರ್ಲಿ, ಅದಕ್ಕೂ ಒಂದಿನ ಕಾಲ ಬರುತ್ತೆ, ಹೋಗೋಣ ಅಂತೇಳಿ ಅವನೇ ಸಮಾಧಾನವನ್ನ ಮಾಡ್ಕೊಂಡ. ಮತ್ತೆ ಮನೆಗ್ ಬಂದ. ಏನು ತೋಚ್ಲಿಲ್ಲ, ತುಂಬಾ ದುಃಖ ಆಯ್ತು. ಮತ್ತೆ ನಾಯಿ ನೋಡ್ದ, ದುಃಖ ಆಯ್ತು, ಮತ್ತೆ ನಾಯಿಗೆ ಒಂದಷ್ಟು ಹೊಡ್ದ. ಅದಾದ್ಮೇಲೆ 5 ದಿವಸ ಆದ್ಮೇಲೆ ಅವನಿಗೊಂದು ಸುದ್ದಿ ಬಂತು, ಪೇಪರ್ನಲ್ಲಿ ಒಂದು ಸುದ್ದಿ ಬಂತು, titanic ಹಡಗು, ಮೊನ್ನೆ ಹೋದಂತ titanic ಹಡಗು ಮುಳುಗೋಯ್ತು ಅಂತ. ತಾಂತ್ರಿಕ ಸಮಸ್ಯೆಯಿಂದ ಹಡಗು ಮುಳುಗೋಯ್ತು. ಹಡಗಲ್ಲಿ ಇರ್ತಕ್ಕಂಥ 1500 ಮಂದಿ ಏಕಕಾಲದಲ್ಲಿ ಸತ್ತೋದ್ರು, ನೀರಿನಲ್ಲಿ ಮುಳುಗೋದ್ರು ಅಂತ ಸುದ್ದಿ ಬಂತು. ಆ ಸುದ್ದಿಯನ್ನ ನೋಡಿದವನಿಗೆ ಎದೆ ಡವಡವ ಅನ್ಲಿಕ್ ಶುರುವಾಯ್ತು. ಆತ ಮೊದಲು ಮಾಡದ ಕೆಲಸ ಏನ್ ಗೊತ್ತೇನು? ಮೊದಲು ಯಾವ ನಾಯಿಗೆ ಹೊಡೆದಿದ್ನೋ ಆ ನಾಯಿಯನ್ನ ಬಿಗಿಯಾಗಿ ತಪ್ಕೊಂಡು ಆ ನಾಯಿಗೆ ಮುತ್ತಿಕ್ಕಿ ಆ ನಾಯಿಯನ್ನ, ಆ ನಾಯಿಯ ಕಾಲುಗಳನ್ನ ತನ್ನ ಕಣ್ಣತ್ರ ಇಟ್ಕೊಂಡು ಹೇಳ್ದ, ನೀನು ನನ್ನ ಸಂಸಾರ ಉಳಿಸ್ದೆ, ನೀನು ನನ್ನನ್ನ ಕಾಪಾಡದೆ ಅಂತೇಳಿ ಆ ನಾಯಿಯನ್ನ ಮುತ್ತಿಕ್ಕಿ ಆ ನಾಯಿಯನ್ನ ತಬ್ಕೊಂಡು ಕಿರ್ಚಾಡದ ಅತ್ತ ಆ ನಾಯಿಗೆ ಎಲ್ಲ ಒಡೆದಿದ್ನಲ್ಲ, ಗಾಯ ಆಗಿತ್ತಲ್ಲ, ಆ ರಕ್ತ ಎಲ್ಲವನ್ನ ಇದು ಮಾಡಿ ಮಸಾಜ್ ಮಾಡಿ ಅದನ್ನ ತನ್ನ ಎದೆ ಮೇಲೆ ಮಲಗಿಸ್ಕೊಂಡು ಕಣ್ಣೀರಾಕಿ ಕಣ್ಣೀರಲ್ಲಿ ಆ ನಾಯಿ ಮತ್ತು ಅವನು ಎರಡೂ ಆ ಒದ್ದೆ ಮಾಡ್ಕೊಂಡ.
ಜೀವನದಲ್ಲಿ ಇಂತಹ ಕೆಲವೊಂದು ಘಟನೆಗಳು ಆಗುತ್ತೆ. ಇದು ಕಥೆಯಲ್ಲ, ಕಾಕತಾಳೀಯವೂ ಅಲ್ಲ, ಇದು ನಡೆದಿರ್ತಕ್ಕಂಥ ಘಟನೆ. ಇದು 1912ರಲ್ಲಿ titanic ಅನ್ನುವಂತಹ ಹಡಗು ದುರಂತ ಕಂಡಂತಹ ಕಥೆ ಇದು. ಈ ಕಥೆಯನ್ನ ನಾನೀಗ ಹೇಳುವಂತ ಸಂದರ್ಭ ಬಂತು, ಹಾಗಾಗಿ ನಾನು ಹೇಳ್ತಾ ಇದ್ದೀನಿ. ಇಂತಹ ಘಟನೆಗಳು ಕಾಕತಾಳೀಯವಾಗಿ ಆದ್ರೂ ಕೂಡ ಅದರ ಹಿಂದಿನ ರಹಸ್ಯ, ಉದ್ದೇಶ ಇವತ್ತಿನವರೆಗೂ ಕೂಡ ಬಹಳ ಜನಕ್ಕೆ ಅರ್ಥ ಆಗೋದಿಲ್ಲ, ತಿಳಿಯೋದಿಲ್ಲ ಅದರ ಮರ್ಮ ಏನು ಅಂತ. ಯಾಕೆ ಹಿಂಗಾಯ್ತು ಅನ್ನುವಂತಹ ಗೊಂದಲ ಸ್ವಲ್ಪ ಜನಕ್ಕಿರುತ್ತೆ. ಡೆಲ್ಲಿ, ನವದೆಹಲಿ ಅಂತ ನಾವೇನ್ ಕರಿತೀವಿ, ನವದೆಹಲಿಯ ಮಾಜಿ ಸಿಎಂ ಶೀಲಾ ದೀಕ್ಷಿತ್ ಈಗಲೂ ಕೂಡ ಇದ್ದಾರೆ ಆ ಹೆಣ್ಮಗಳು. ಶೀಲಾ ದೀಕ್ಷಿತ್ ಅವರು ಒಂದು ಫಂಕ್ಷನ್ಗೆ ಹೋಗ್ಬೇಕಾಗಿತ್ತು. ಪ್ರೈವೇಟ್ ಪ್ಲೇನ್ ರೆಡಿಯಾಗಿತ್ತು, ಖಾಸಗಿ ವಿಮಾನ ರೆಡಿಯಾಗಿತ್ತು. ಅದರಲ್ಲಿ 6 ಜನ ಹೋಗ್ಲಿಕ್ಕೆ ಮಾತ್ರ ಜಾಗ ಇತ್ತು. 6 ಜನ ಹೋಗ್ಲಿಕ್ಕೆ ಪ್ಲೇನ್ ರೆಡಿಯಾಗಿತ್ತು. ಇನ್ನೇನು ಹೊರಡಬೇಕು ಅನ್ನುವಷ್ಟರಲ್ಲಿ ಅವ್ರ ಕಾಲ್ ನೋವು ಆಗೋಯ್ತು, 2 ಕಾಲ್ಗಳು ಪೇನ್ ಆಯ್ತು. ಆಗ ಅವರ ಸಹೋದ್ಯೋಗಿಗಳು ಹೇಳಿದ್ರು, ಬನ್ನಿ ಟೈಮ್ ಆಗ್ತಾ ಇದೆ ಫಂಕ್ಷನ್ಗೆ ಹೋಗೋಣ ಅಂತ. ಆಗ ಶೀಲಾ ದೀಕ್ಷಿತ್ ಹೇಳಿದ್ರು, ಇಲ್ಲ ನನಗೆ ಯಾಕೋ ಈಗ ಕಾಲು ತುಂಬಾ ನೋಯ್ತಾ ಇದೆ, ಕಾಲನ್ನ ಮಡಚ್ಲಿಕ್ಕೆ ಆಗ್ತಾ ಇಲ್ಲ, ನೀವು 5 ಜನ ಹೋಗಿದ್ ಬನ್ನಿ, ನಾನು ಬರ್ಲಿಕ್ಕೆ ಆಗೋದಿಲ್ಲ ಅಂತಂದ್ರು ಅವರು. ಆಯ್ತು ಅಂತ ಹೇಳಿ 5 ಜನ ಹೊರಟ್ರು ಪ್ಲೇನ್ಗೆ. ಅವ್ರನ್ನೇನೋ ಹೊರಡ್ಬೇಕು ಅನ್ನುವಾಗ ಇದನ್ನೇ ನೋಡ್ತಾ ಇದ್ದಂತ ಒಬ್ಬ ಹೆಣ್ಮಗಳಿದ್ಲು, ದೂರದಲ್ಲೇ ನೋಡ್ತಾ ಇದ್ದಂತ ಒಬ್ಬ ಹೆಣ್ಮಗಳು, ರಿಪೋರ್ಟರ್ ಅವಳು. ಆಕೆ ಇಂಡಿಯನ್ ಎಕ್ಸ್ಪ್ರೆಸ್ ನ ರಿಪೋರ್ಟ್ ಆಗಿದ್ಲು, ಪತ್ರಕರ್ತೆ. ಆಕೆ ಚಿಕ್ಕ ಏಜು ಆ ಹೆಣ್ಮಗಳಿಗೆ, ಚಿಕ್ಕ ವಯಸ್ಸಿನ ಹೆಣ್ಮಗಳಂದ್ಲು, ಹೆಂಗೂ ಮೇಡಮ್ ಬರ್ತಾ ಇಲ್ವಲ್ಲ, ಶೀಲಾ ದೀಕ್ಷಿತ್ ಅವರು ಬರ್ತಾ ಇಲ್ವಲ್ಲ, ಹೆಂಗೂ ಒಂದು ಸೀಟ್ ಖಾಲಿ ಇದೆಯಲ್ಲ, ನಾನು ಬರ್ಬೋದಾ ಸಾರ್ ಅಂದ್ಲು. ಹೆಂಗೂ ಖಾಲಿ ಇದೆ, ಇನ್ನೊಂದ್ ಸೀಟ್ ಬರ್ಬೋದು ಬನ್ನಿ ಅಂತಂದ್ರು. ಆಯ್ತು, 6 ಜನವೂ ಕೂಡ ಆ ವಿಮಾನಕ್ಕೆ ಹತ್ತಿ ಹೊರಟ್ರು. ವಿಮಾನ ಹತ್ತ 15 ನಿಮಿಷಕ್ಕೆ ಸುದ್ದಿ ಬಂತು, ವಿಮಾನ ತಾಂತ್ರಿಕ ಸಮಸ್ಯೆಯಿಂದ ಕ್ರ್ಯಾಶ್ ಆಗಿ 6 ಮಂದಿ ಸ್ಪಾಟ್ ಔಟ್ ಅಂತ, 6 ಮಂದಿ ಸತ್ತೋದ್ರು ಅಂತ. ದೀಕ್ಷಿತ್ ಆಗ ಶೀಲಾ ದೀಕ್ಷಿತ್ ಕಣ್ಣೀರ್ ಹಾಕ್ಬಿಟ್ರು, ಕಣ್ಣೀರ್ ಹಾಕ್ಬಿಟ್ರು ನ್ಯೂಸ್ಗಳ ಮುಂದೆ, ಪತ್ರಕರ್ತರ ಮುಂದೆ. ಭಗವಂತ ನನಗೆ ಅನುಗ್ರಹ ಮಾಡ್ದ, ಭಗವಂತ ನಾನು ಯಾವ ಕಾರಣಕ್ಕೆ ಉಳಿಸಿದ್ನೋ ಗೊತ್ತಿಲ್ಲ, ಪಾಪ ಏನೂ ಗೊತ್ತಿಲ್ದಿರ್ತಕ್ಕಂಥ ಹೆಣ್ಣುಮಗಳೊಬ್ಳು ಪಾಪ ನನ್ನ ಬದಲಾಗಿ ಅವಳೋಗಿ ಅವಳು ಸತ್ತೋದ್ಲು, ಅವಳೇನ್ ತಪ್ಪು ಮಾಡಿದ್ರು ಅಂತ ಸುಮಾರು ವರ್ಷಗಳ ಹಿಂದೆ ಟಿವಿ ಮುಂದೆ, ನ್ಯೂಸ್ ಚಾನೆಲ್ ಮುಂದೆ ಶೀಲಾ ದೀಕ್ಷಿತ್ ಅವರು ಹತ್ತಿದ್ರು. ಇದು ಸತ್ಯ ಘಟನೆ. ಯಾರದ್ದೋ ಸಾವು, ಯಾರೋ ಹೋಗ್ಬೇಕಾಗಿತ್ತು, ಅವ್ರು ಹೋಗ್ಲಿಲ್ಲ, ಆದರೆ ಇನ್ಯಾರೋ ಹೋಗ್ಬೇಕಾಯ್ತು, ಸಾವು ಅನ್ನುವಂಥದ್ದು ಅಲ್ಲಿತ್ತು. ಇಂತಹ ಹಲವಾರು ಘಟನೆಗಳು ಆಗ್ತವೆ. ಇದು ಯಾರಿಗೂ ಕೂಡ ಗೊತ್ತಿಲ್ಲ. ಈ ಜೀವನದ ಮರ್ಮ ಅನ್ನುವಂಥದ್ದು, ಈ ಜೀವನದ ರಹಸ್ಯ ಅನ್ನುವಂಥದ್ದು, ಈ ಸೃಷ್ಟಿಯ ರಹಸ್ಯ ಅನ್ನುವಂಥದ್ದು ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. ಈಗ ಯಾಕಾಯ್ತು ಅನ್ನುವಂಥದ್ದು ಯಾರಿಗೂ ಕೂಡ ತಿಳಿಯಂಗಿಲ್ಲ. ಒಬ್ಬ ರಾಜ ಇದ್ದ. ಆ ರಾಜ ಅವನಿಗೊಬ್ಬ ಮಂತ್ರಿ ಇದ್ದ.
ಹೆಂಗೆ ಆ ಮಂತ್ರಿ ಗುಣ ಅಂದ್ರೆ, ಏನೇ ಆಗ್ಲಿ ಏನಾದ್ರೂ ಕೂಡ ಒಳ್ಳೇದೇ ಆಯ್ತು ಒಳ್ಳೇದೇ ಆಯ್ತು ಅಂತಂತಿದ್ದ ಮಂತ್ರಿ. ಯಾರೇ ಸಾಯ್ಲಿ ಒಳ್ಳೇದೇ ಆಯ್ತು ಅನ್ನುವ, ಯಾರೇ ಹುಟ್ಲಿ ಒಳ್ಳೇದೇ ಆಯ್ತು ಅನ್ನುವ, ಯಾರೇ ಶತ್ರುಗಳು ದಾಳಿ ಮಾಡ್ಲಿ ಒಳ್ಳೇದೇ ಆಯ್ತು ಅನ್ನುವ, ಅಥವಾ ಇವರು ಬೇರೆ ರಾಜ್ಯದ ಮೇಲೆ ದಾಳಿಯನ್ನ ಮಾಡಿ ಗೆದ್ರೆ ಅದು ಒಳ್ಳೇದೇ ಆಯ್ತು ಅಂತಿದ್ದ. ಹಿಂಗೆ ಆಯ್ತು. ಒಂದ್ಸಾರಿ ರಾಜ ಏನ್ ಮಾಡ್ತಿದ್ದ, ಶಸ್ತ್ರಾಸ್ತ್ರಗಳನ್ನ ಪರ್ಚೇಸ್ ಮಾಡ್ಲಿಕ್ಕೆ ಅಂತ ಗೋಡೌನ್ಗೆ ಹೋಗಿದ್ದ. ಶಸ್ತ್ರಾಸ್ತ್ರಗಳನ್ನ ನೋಡ್ತಾ ಇದ್ದ, ಶಸ್ತ್ರಗಳನ್ನ ಕೈಯಲ್ಲಿ ಹಿಡಿದು ನೋಡ್ತಾ ಇದ್ದ. ಕೈಯಲ್ಲಿ ಹಿಡಿದು ನೋಡ್ಬೇಕಾದ್ರೆ ಅವನ ಬಲ ಬೆರಳಿಗೆ ಆ ಶಸ್ತ್ರ ಒಂದ್ ಯಾವ್ದೋ ಒಂದು ಚಾಕು ತಗಲಿ ಅವನ ಬಲ ಬೆರಳು ಕಟ್ಟಾಗೋಯ್ತು. ಬಲ ಬೆರಳು ಕಟ್ಟಾಗೋಯ್ತು. ಅದಾದ್ಮೇಲೆ ಎಲ್ರೂ ಆ ರಾಜ್ಯದ ಪ್ರಜೆಗಳು ಸಹಿತ ಅಲ್ಲಿರ್ತಕ್ಕಂತ ರಾಜ ಆಸ್ಥಾನ ಇರುತ್ತಲ್ಲ, ಅವನ ಆಸ್ಥಾನದಲ್ಲಿ ಎಲ್ಲ ಮಂತ್ರಿ ಮಂಡಲ ಇರ್ತದಲ್ಲ, ಮಂತ್ರಿ ಮಂಡಲದವರೆಲ್ಲ ದುಃಖ ಪಡ್ತಿದ್ರು, ಓಹೋ ರಾಜನಿಗೆ ಕೈ ಹೊಂಟೋಯ್ತಲ್ಲ ಅಂತ ದುಃಖ ಪಡ್ತಿದ್ರು. ಆದ್ರೆ ಮಂತ್ರಿಗೆ ಈ ವಿಚಾರ ಹೇಳಿದ್ರು, ರಾಜನಿಗೆ ಬೆರಳೊಂದ್ ಕಟ್ಟಾಗೋಗಿದೆ ಅಂತ. ಮಂತ್ರಿ ಸುಮ್ನಿರ್ಬೇಕಾಯ್ತು, ಸುಮ್ನಿರ್ಲಿಲ್ಲ. ಹಾಗಂದ, ಆಗದ್ದೆಲ್ಲ ಒಳ್ಳೇದಕ್ಕೆ, ಆಗಿದ್ದು ಒಳ್ಳೇದೇ ಆಯ್ತು ಅಂತಂದ್ಬಿಟ್ಟ. ರಾಜ ಸುಮ್ನಿದ್ದ, ಮಂತ್ರಿ ಮಂಡಲದವ್ರು ಸುಮ್ನಿರ್ಬೇಕಲ್ರಿ. ಅವ್ರಂದ್ರು, ಅಲ್ಲಪ್ಪ ರಾಜ ಇಡೀ ದೇಶವನ್ನ ಆಳ್ಬೇಕಾಗಿರ್ತಕ್ಕಂಥ ರಾಜನ ಕೈ ಹೊಂಟೋಯ್ತು ಅಂತ ನಾವು ದುಃಖ ಪಡ್ತಾ ಇದ್ದೀವಿ, ಪ್ರಜೆಗಳು ಸಹಿತ ನಾವೆಲ್ಲ ನೋವಿನಲ್ಲಿದ್ದೀವಿ, ಆದ್ರೂ ನೀನು ಒಳ್ಳೇದೇ ಆಯ್ತು ಅಂತ ಅಂತೀಯಲ್ಲಪ್ಪ ಅಂತ ಇನ್ನೊಂದ್ ಸ್ವಲ್ಪ ತುಪ್ಪ ಹಾಕಿದ್ರು. ರಾಜನಿಗೆ ಕೋಪ ಬಂತು. ಕೋಪ ಬಂದವನೇ ಈ ಮಂತ್ರಿಯನ್ನ, ಈ ಮೂರ್ಖ ಮಂತ್ರಿಯನ್ನ ಜೈಲ್ಗಾಕಿ ಅನ್ಬಿಟ್ಟ. ಆಯ್ತು, ಅವನನ್ನ ಜೈಲ್ಗೆ ಹಾಕಿದ್ರು. ಸ್ವಲ್ಪ ದಿನ ಸುಧಾರಿಸ್ಕೊಂಡ ರಾಜ. ಸ್ವಲ್ಪ ಸುಧಾರಿಸ್ಕೊಂಡ ಆದ್ಮೇಲೆ ರಾಜ ಬೇಟೆಗೆ ಅಂತ ಹೊರಟ. ಬೇಟೆಗೆ ಹೊರಟ, ಬೇಟೆ ಆಡ್ತಾ ಬೇಟೆ ಆಡ್ತಾ ಬೇಟೆ ಆಡ್ತಾ ಮುಂದ್ ಮುಂದೆ ಹೋದ. ಅಲ್ಲಿ ಸೈನಿಕರು ಒಂದ್ ಕಡೆ ಆಗೋದ್ರು, ರಾಜ ಒಂದ್ ಕಡೆ ಆಗೋದ. ಮುಂದ್ ಮುಂದೆ ಹೋಗ್ತಾ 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 ಮುಂದ್ ಮುಂದೆ ಹೋಗ್ತಾ ರಾಜ ಒಬ್ಬಂಟಿ ಆಗೋದ. ಬೇಟೆ ಆಡ್ತಾ ಬೇಟೆ ಆಡ್ತಾ ಹೋದ. ಮುಂದೆ ಹೋಗ್ಬೇಕಾದ್ರೆ ಅಲ್ಲಿ ಕಾಡು ಜನರ ಕೈಗೆ ಸಿಗಾಕೊಂಡ ರಾಜ. ಕಾಡು ಜನರು ಇವನನ್ನ ಬಂಧಿಸ್ಬಿಟ್ರು. ರಾಜ ಹೇಳ್ತಾನೆ, ನಾನು ರಾಜ, ನಾನು ಈ ದೇಶದ ರಾಜ, ನಿಮ್ಗೇನು ಬೇಕು, ಚಿನ್ನ ಬೇಕಾ, ಒಡವೆ ಏನ್ ಬೇಕು ಕೊಡ್ತೀನಿ ಅಂತ ಇವನ್ ಬಾಡಿಗೆ ಇವನು ಹೇಳ್ತಾ ಇದ್ದ. ಆ ಬುಡಕಟ್ಟು ಜನಾಂಗದವರು, ಕಾಡು ಜನ, ಅವ್ರಿಗೆ ಅವರದ್ದೇ ಭಾಷೆ, ಅವರದ್ದೇ ಹಾಡು, ಅವರದ್ದೇ ಸಂಸ್ಕೃತಿ. ಇವನೇನ್ ಆಡ್ತಾ ಇದ್ದಾನೆ, ಮಾತಾಡ್ತಾ ಇದ್ದಾನೆ, ಒಂದೂ ಗೊತ್ತಾಗ್ಲಿಲ್ಲ ಅವ್ರಿಗೆ, ಒಂದೂ ಅರ್ಥ ಆಗ್ತಾ ಇಲ್ಲ. ರಾಜನ ಮಾತು ಇವ್ರಿಗೆ ಅರ್ಥ ಆಗ್ತಾ ಇಲ್ಲ ಕಾಡು ಜನರಿಗೆ, ಕಾಡು ಜನರ ಮಾತು ರಾಜನಿಗೆ ಅರ್ಥ ಆಗ್ತಾ ಇಲ್ಲ. ಒಳ್ಳೆ ಫಜೀತಿ ಆಯ್ತು ಅವರಿಗೆ, ಸಂತೋಷ ಆಯ್ತು ಕಾಡು ಜನರಿಗೆ. ಯಾಕೆಂದ್ರೆ ಅವತ್ತು ಹುಣ್ಣಿಮೆ ಇತ್ತು. ಹುಣ್ಣಿಮೆಯ ದಿನ ಅವರ ಕಾಡು ದೇವಿಗೆ ಬಲಿಯನ್ನ ಕೊಡಬೇಕಾಗಿತ್ತು. ಒಳ್ಳೆ ಬಲಿ ಸಿಕ್ತಲ್ಲ ಅಂತೇಳಿ ಅವರ ಸಂತೋಷದಿಂದ ರಾಜನಿಗೆ ಅರಿಶಿನ ಹಾಕಿ, ಕುಂಕುಮ ಹಾಕಿ, ಸ್ನಾನ ಮಾಡಿಸಿ, ಬೇವಿನ ಸೊಪ್ಪೆಲ್ಲವನ್ನ ಕಟ್ಟಿ ದೇಹಕ್ಕೆ, ಅವನ ಬಟ್ಟೆ ಎಲ್ಲವನ್ನ ಬಿಚ್ಚಿ, ಸೊಪ್ಪು ಸದೆ ಎಲ್ಲವನ್ನ ಕಟ್ಸಿ, ಹಾರವೆಲ್ಲವನ್ನ ಹಾಕಿ, ಅವರ ಸಂಸ್ಕೃತಿ ಹೆಂಗಿದೆ ಹಂಗ ಮಾಡಿ ಒಂದು ಕಲ್ಲಿನ ಮೇಲೆ ಅವನ ತಲೆಯನ್ನ ಇಟ್ಟು, ತಲೆಯನ್ನ ಕಟ್ ಮಾಡ್ಲಿಕ್ಕೆ.
ಆಮೇಲೆ ಅವನ ಎರಡೂ ಕೈಗಳನ್ನ ಹಿಂಗೆ ನಿಲ್ಸಿದ್ರು. ನಿಲ್ಸ್ ನೋಡ್ತಾರೆ, ಬಲಗೈಯಲ್ಲಿ ಅವನ ಒಂದು ಬೆರಳು ಇರ್ಲಿಲ್ಲ, ಒಂದ್ ಬೆರಳು ಕಟ್ಟಾಗಿತ್ತು. ಆಗ ಅಲ್ಲಿ ಇರ್ತಕ್ಕಂತ ಒಬ್ಬ ಪ್ರಧಾನ ಅರ್ಚಕ ಅಂದ, ನಿಲ್ಲಿ ನಿಲ್ಲಿ, ಇವನನ್ನ ಬಲಿ ಕೊಡಬಾರ್ದು, ಯಾಕಂದ್ರೆ ಇವನ ದೇಹದಲ್ಲಿ ಒಂದು ಅಂಗ ವಿಕಲ ಆಗಿದೆ, ಇವನು ಪರಿಪೂರ್ಣ ಮನುಷ್ಯ ಅಲ್ಲ, ಇವನು ಪರಿಪೂರ್ಣ ಮನುಷ್ಯ ಅಲ್ಲದೆ ಇರೋದ್ರಿಂದ ಇವನನ್ನ ಬಲಿ ಕೊಟ್ರೆ ದೇವಿ ಕೋಪ ಮಾಡ್ಕೋತಾಳೆ, ದೇವಿ ನಮಗೆ ಶಾಪ ಕೊಡ್ತಾಳೆ, ಪಾಪ ಬರುತ್ತೆ, ಹಾಗಾಗಿ ಇವನನ್ನ ಅಂಗ ವಿಕಲನಾಗಿರ್ತಕ್ಕಂಥ ಇವನನ್ನ ಬಿಟ್ಬಿಡಿ ಅಂತಂದು ಅವನನ್ನ ಬಿಟ್ಬಿಟ್ರು. ರಾಜ ಹಂಗೋ ಹಿಂಗೋ ಜೀವ ಉಳೀತು ಅಂತ ತಪ್ಪಿಸ್ಕೊಂಡು ಅಲ್ಲಿಂದ ರಾಜ್ಯಕ್ಕೆ ಬಂದ. ರಾಜ್ಯಕ್ಕೆ ಬಂದವನೇ ಜೈಲಿಗೆ ಹಾಕಿದ್ನಲ್ಲ ಮಂತ್ರಿಯನ್ನ ಕರೆದು ಅವನನ್ನ ತಬ್ಕೊಂಡ. ನೀನು ನನ್ನ ಪ್ರಾಣ ಉಳಿಸಿದ ಸ್ನೇಹಿತ ಅಪ್ಪ ನೀನು, ನಿನ್ನಿಂದ ನನ್ನ ಪ್ರಾಣ ಉಳಿತಪ್ಪ, ನಿನ್ನಿಂದ ನನ್ನ ಜೀವ ಉಳಿತಪ್ಪ, ನೀನೇನಾದ್ರೂ ಅವತ್ತು ಒಳ್ಳೇದಾಯ್ತು ಅಂತ ಅಂದೇ ಹೋಗಿದ್ದಿದ್ರೆ, ಅವತ್ತು ನನ್ನ ಬೆರಳು ಕೈ ಕಟ್ಟಾಗದೆ ಹೋಗಿದ್ರೆ ಇವತ್ತು ನನ್ನ ಜೀವನೇ ಹೋಗ್ತಿತ್ತಪ್ಪ ಅಂತ ಅವನನ್ನ ಬಿಗಿಯಾಗಿ ತಪ್ಕೊಬಿಟ್ಟ. ಅಲ್ಲಿ ನಡೆದಂತ ವಿಚಾರಗಳೆಲ್ಲವನ್ನೂ ಕೂಡ ರಾಜ ತನ್ನ ಮಂತ್ರಿಗೆ, ಅಲ್ಲಿ ಇರ್ತಕ್ಕಂಥ ಮಂತ್ರಿ ಮಂಡಲದ ಎಲ್ಲರಿಗೂ ಕೂಡ ಹೇಳ್ದ. ಆಗ ಮಂತ್ರಿ ಈ ವಿಚಾರವನ್ನ ಕೇಳಿ, ಒಳ್ಳೇದೇ ಆಯ್ತು, ನನ್ನನ್ನ ಜೈಲಿಗೆ ಹಾಕುದ್ದು ಒಳ್ಳೇದೇ ಆಯ್ತು ಅಂದ. ರಾಜನಿಗೆ ಇನ್ನೂ ಆಶ್ಚರ್ಯ ಆಯ್ತು. ಅಲ್ಲಪ್ಪ ಹುಚ್ಚ, ಜೈಲಿಗೆ ನಾನ್ ನಿನ್ನನ್ನ ಹಾಕಿದ್ರೆ ಜೈಲಿಗೆ ಹಾಕಿದ್ದು ಒಳ್ಳೇದೇ ಆಯ್ತು ಅಂತೀಯಲ್ಲಪ್ಪ, ಇನ್ನೂ ಬುದ್ಧಿ ಬಂದಿಲ್ವಾ ನಿನಗೆ ಅಂದ. ಆಗ ಮಂತ್ರಿ ಅಂದ, ಇಲ್ಲ ಸ್ವಾಮಿ, ನೀವು ನನ್ನನ್ನ ಜೈಲಿಗೆ ಹಾಕ್ತಾ ಇದ್ದಿದ್ರೆ ನಿನ್ನ ಬದಲು ನನ್ನನ್ನ ಬಲಿ ಕೊಡ್ತಾ ಇದ್ರು, ಯಾಕಂದ್ರೆ ನಾನು 24 ಗಂಟೆಯು ನಿಮ್ ಜೊತೆಲೇ ಇರ್ತಾ ಇದ್ದೆ. ಸೈನಿಕರು ಒಂದ್ ಕಡೆ ಆಗ್ತಿದ್ರು, ಆದ್ರೆ ನಾನು ಮತ್ತು ನೀವು ಇಬ್ರು ಕೂಡ ಒಂದ್ ಕಡೆ ಆಗ್ತಾ ಇದ್ದೋ. ನಿಮ್ಮನ್ನ ಬಲಿ ಕೊಡ್ಲಿಕ್ ನೋಡ್ತಾ ಇದ್ರು, ನಿಮ್ಮ ಅಂಗ ವಿಕಲ ಆಗಿರೋದ್ರಿಂದ, ನೀವು ಪರಿಪೂರ್ಣ ಅಲ್ಲದೆ ಇರೋದ್ರಿಂದ ನಿಮ್ಮನ್ನ ಬಿಟ್ಬಿಡ್ತಿದ್ರು. ನನ್ನ ಅಂಗ ಚೆನ್ನಾಗಿತ್ತು, ಹಾಗಾಗಿ ನಿಮ್ಮನ್ನ ಬಿಟ್ಟ ಮೇಲೆ ನನ್ನನ್ನ ಬಲಿ ಕೊಡ್ತಾ ಇದ್ರು. ಹಾಗಾಗಿ ನನ್ನನ್ನ ಜೈಲಿಗೆ ಹಾಕಿದ್ದೇ ಒಳ್ಳೇದಾಯ್ತು, ನೀವು ಹೋಗಿದ್ದೇ ಒಳ್ಳೇದಾಯ್ತು ಅಂತಂದ. ಹಾಗಾಗಿ ಆಗೋದೆಲ್ಲ ಒಳ್ಳೇದಕ್ಕಿಯಾ, ಈ ಭಾವವನ್ನ ಇಟ್ಕೋಬೇಕು. ಆಗೋದೆಲ್ಲ ಒಳ್ಳೇದಕ್ಕೆ ಅನ್ನುವಂತಹ ಏನಾಗಿದೆ, ಭಗವಂತ ಏನ್ ಕೊಟ್ಟಿದ್ದಾನೆ ಅದೇ ಒಳ್ಳೇದು ಅಂತ ಅನ್ಕೋಬೇಕು ಅನ್ನುವಂಥದ್ದನ್ನ ಅಂದ ಮಂತ್ರಿ. ಈ ಕಥೆಯ ತಾತ್ಪರ್ಯ ಏನಪ್ಪಾ ಅಂದ್ರೆ, ಜೀವನದಲ್ಲಿ ಭಗವಂತ ಕೊಡ್ತಾನೆ ನಮಗೆ, ಆದ್ರೆ ಕೊಡು ಗಂಟೆ ತಾಳ್ಮೆ ಇರೋದಿಲ್ವಲ್ರಿ ನಮಗೆ. ಯಾರೋ ಶ್ರೀಮಂತರಾಗೋಯ್ತಾರೆ, ನಾವು ಶ್ರೀಮಂತ ಆಗ್ಬೇಕು. ಯಾರೋ ಕಾರ್ ತಕೋತಾರೆ, ನಾವು ಕಾರ್ ತಕೋಬೇಕು. ಯಾರೋ ಒಳ್ಳೆ ಕೆಲ್ಸ ತಕೊಂಡಿದ್ದಾರೆ, ನಮಗೂ ಕೆಲ್ಸ ಇಲ್ಲ, ದುಃಖ. ಯಾರಿಗೋ ಮದುವೆ ಆಯ್ತು, ನಮಗಿನ್ನೂ ಮದುವೆ ಆಗಿಲ್ಲ, ಯೋಚನೆ. ಇಂತಹ ದುಃಖ, ಇಂತಹ ಯೋಚನೆ ನಮ್ಮನ್ನ ಜೀವನದಲ್ಲಿ ಅಧಪತನವನ್ನ ಮಾಡುತ್ತೆ. ಏನಾಗಿದೆ, ಏನಿದೆ ಅದರೊಳಗಡೆ ತೃಪ್ತಿಯನ್ನ ಪಡಬೇಕು. ಆದರೆ ಏನಿಲ್ಲ ಅದಕ್ಕೆ ನಾವು ಚಿಂತೆಯನ್ನ ಮಾಡುವ ಬದಲು ಪ್ರಯತ್ನವನ್ನ ಮಾಡಬೇಕು. ಅವಶ್ಯವಾಗಿ ಪ್ರಯತ್ನವನ್ನ ಮಾಡಿದಾಗ ಅದು ದಕ್ಕುವಂತಹ ಯೋಗ ಇದ್ದರೆ ಅದು ನಮಗೆ ದಕ್ಕುತ್ತೆ. ದಕ್ಕುವಂತಹ ಯೋಗ ಇಲ್ಲದಿದ್ದರೆ ಅದೇನು ಮಾಡಿದ್ರು ಕೂಡ ದಕ್ಕೋದಿಲ್ಲ. ಯೋಗ ಇತ್ತಪ್ಪ ಅಂದ್ರೆ ನೀನ್ ಏನೇ ಪ್ರಯತ್ನ ಮಾಡದೇ ಇದ್ರು ನಿನಗೆ ಸುಲಭವಾಗಿ ದಕ್ಕುತ್ತೆ. ಯೋಗ ಇದ್ದವನಿಗೆ, ಯೋಗ್ಯತೆ ಇದ್ದವನಿಗೆ ಅದು ಸಿಕ್ಕೇ ಸಿಗುತ್ತೆ. ಅದು ವಸ್ತುವಾಗ್ಲಿ ಅಥವಾ ವ್ಯಕ್ತಿಯಾಗ್ಲಿ ಸಿಕ್ಕೇ ಸಿಗುತ್ತೆ. ಕಾಯುವಂತಹ ತಾಳ್ಮೆ ನಮ್ಮಲ್ಲಿರಬೇಕು. ಭಗವಂತನ ಮೇಲೆ ಅನನ್ಯವಾಗಿ ನಂಬಿಕೆ ಇರಬೇಕು. ಭಗವಂತನನ್ನ ನಂಬಿ ಇದ್ದದ್ದೇ ಆದ್ರೆ ಮುಂದೆ ಬರುವಂತದ್ದೆಲ್ಲ ಆಗುವಂಥದ್ದೆಲ್ಲ ಒಳ್ಳೇದೇ ಆಗುತ್ತೆ ಅನ್ನುವಂಥದ್ದು. ಏನ್ ಹೇಳಿದ್ದೀನಿ ಅದನ್ನೊಮ್ಮೆ ಯೋಚನೆ ಮಾಡಿ ಅಂತ ಹೇಳ್ತಾ ಇವತ್ತಿನ ಸತ್ಸಂಗವನ್ನ ಇಲ್ಲಿಗೆ ಸಂಪನ್ನ ಮಾಡ್ತಾ ಇದ್ದೇನೆ.